ಅಲ್ಲವೇ, ಇಲ್ಲಿ ಯಾಕೆ ಕರ್ಕೊಂಬಂದಿ ನನ್ನ?
ನಿನ್ನ ಜೊತೆ ಮಾತಾಡ್ಬೇಕಾ? ಅಲ್ಲ, ನೀ ಏನು ಮಾಡಿಬಿಟ್ಟಿ?
ಏನು ಮಾಡೀನಂತಂದ್ರೆ ನಾ ಏನು ಮಾಡೀನ್ ಬೇ?
ಅಲ್ಲ, ನೀನು ಬಂದು ಒಂದಿನ ಆದಮೇಲೆ ನಿಮ್ಮ ಅತ್ತಿ ಸಾಯ್ತಾಳ ಅಂತ ಹೇಳಿದ್ರ, ಆದ್ರೆ ನೀನು ಅವತ್ತು ಸತ್ತೋಗಂಗೆ ಮಾಡಿಬಿಟ್ಟಿಯಲ್ಲ, ಇದು ನಿನ್ನ ಮೇಲೆ ಡೌಟ್ ಬರೋದಿಲ್ಲೇನ?
ನಾನೇನು ಮಾಡಲಿವೆ? ಅವ್ರು ಕೊಟ್ಟಂಥ ಬೂದಿನ ನಮ್ಮ ಅತ್ತಿ ಕಾಲಿಗೆ ಹಚ್ಚಿನ ನಾನು. ಹಚ್ಚಿದ ತಕ್ಷಣ ಆಕಿಗೆ ಅದು ಒಮ್ಮೆ ಏರ್ಬಿಟ್ಟೈತಿ. ಅವರು ಆ ಗೊಂಬಿಲೆ ಏನೋ ಮಾಡಿಬಿಟ್ಟಿದ್ರಲ್ಲ ಅಲ್ಲಿ, ಅದಕ್ಕೆ ಆಕಿಗೆ ಒಮ್ಮೆ ಏರ್ಬಿಟ್ಟೈತಿ ಅದು. ಅದು ಆಕಿಗೆ ತಡ್ಕೊಳಕ್ಕಾಗಿಲ್ಲ ಅದು. ಆಕಿಗೆ ಏನು ಅನಿಸ್ತೋ ಎಂಬಲ್ಲ, ನಮ್ಗಿಲೆ ಎದೆನೇ ಹಿಡ್ಕೊಂಡ್ಬಿಟ್ಲಾಕಿ. ಅಯ್ಯೋ ದೇವ್ರೆ, ಇದೇನಾಯ್ತಪ್ಪ ಅಂತ ನಾನು ಅಂಜಿನಿ. ಆದ್ರೆ ಏನು ಮಾಡೋದು, ಹಂಗಾಗೋಯ್ತು. ಇರಲಿ, ಆದರೂ ಬೇ ನಂಗೆ ಯಾಕೋ ಅವ್ರಿದ್ದಾಗ ಏನೋ ಅನಿಸ್ತಿತ್ತು, ಈಗ ಅವ್ರು ಹೋದ್ಮೇಲೆ ಒಂಥರ ಜೀವ ಮರಗಾತೈತಿ. ಎಲ್ಲಿ ಹೋದ್ರಿ ಇವರು ತಾಯಿ ಮಗಳು? ಹಾ, ಇಲ್ಲದಾರನ ಕರಿತಂದ್ರ ಏನೋ ಮಾತಾಡ್ತಾರ, ಇರು ಒಂದ್ ನಿಮಿಷ.
ಅಲ್ಲ, ಅದು ನಿನ್ನ ಮ್ಯಾಲೆ ಡೌಟ್ ಬರಬಾರ್ದಲ್ಲ. ನೀನು ಬಂದ ದಿನಾನ ನಿಮ್ಮ ಅತ್ತೆ ಸತ್ಲು, ಅದಕ್ಕೆ ಹೇಳತ್ತೀನಿ. ನಿಮ್ಮ ನಾದಿ ನೋಡಿರ ಭಾಳ ಇತ್ರಲೇ ಮಾತಾಡತ್ತಾಳ. ಆಮೇಲೆ ನಿನ್ನ ಗಂಡಗೂ ನಿನ್ನ ಮ್ಯಾಲೆ ಸಿಟ್ಟೈತಿ, ಹುಷಾರಾಗಿರು ನೋಡು. ನೀನೇ ಮಾಡಿದೆ ಅಂತ ಗೊತ್ತಾತು, ಮತ್ತು ನಿನ್ನ ಉಳಿಸೋದೇ ಇಲ್ಲ ನಿನ್ನ ಗಂಡ.
ಅಯ್ಯೋ ದೇವ್ರಿ, ಹಂಗಾರ ಇವ್ರ ಅತ್ತಿ ಸತ್ತಿದ್ದು ಈಕಿಂದ ನಾನು ಏನು ಮಾಡಲಿ ಇವ್ರನ್ನ?
ಅಲ್ಲ ಬೇ, ಅದೇನು ಡೌಟ್ ಬರುತ್ತ? ಅದೇನು ನನ್ನ ಗಂಡ ಯಾವ CC camera ಹಾಕಲಿ ಏನು ಮಾಡಲಿ? ನಮ್ಮ ಅತ್ತೆಗೆ ನಾನು ಚಲೋ ಇರೋ ಹಂಗ ನಡ್ಕೊಂಡಿದ್ದೀನಿ. ಯಾವ CC camera zoom ಹಾಕಿ ನೋಡಿದ್ರು ಆಕೆ ಸೀರೆ ಬರೇ ಪಾದ ತಳಗ ಉಡ್ತಾಳ, ಪಾದ ಕಾಣೋದೇ ಇಲ್ಲ ಆಕಿವ. ನಾನು ಹಿಂಗಾದ್ರೆ ಕೈ ಹಾಕಿ ಪಾದ ಮುಟ್ದಂಗೆ ಮಾಡಿ ಹಾಕಿಬಿಟ್ನವ. ಆಕಿ ಒಮ್ಗಿಲೆ ಹಿಂಗೆ ನಡಗ್ಬಿಟ್ಲು. ಅಯ್ಯೋ ಇದೇನಾಯ್ತು ಈಕಿಗೆ ಒಮ್ಗಿಲೆ ಇದಾಯ್ತಾ ಅಂತ ಅನ್ಕೊಂಡೆ. ಆಮೇಲೆ ಒಳಗೆ ಹೋಗಿ ರೂಮ್ನ್ಯಾಗ ಮಕ್ಕೊಂಡಾಗ ಆಕಿ ಹಂಗಾಗ್ಬಿಟ್ಟೈತಿ. ನಾ ಏನು ಜಾಸ್ತಿ ಹಚ್ಚಿಬಿಟ್ನೇನೋ ಅನ್ಕೊಂಡು ಏನೋ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದ್ದೀನಿ. ಇನ್ನೇನು ಮಾಡೋದು, ಸತ್ತೋಳು ಸತ್ತೋದ್ಲು ನಮ್ಮ ಅತ್ತಿ. ನನಗೆ ಮಾತ್ರ ಈ ಮನೇಲಿ ಇರಕ್ಕ ಭಯ ಆಗತ್ತತ್ವೆ, ಎಲ್ಲಿ ನನಕ್ಕೊಂದೇನಂತೇಳಿ ದೇವ್ಗೆ ಆಗಿ ಬಂದ್ಗಿಂದಾಳ ಅಂತ.
ಅದೆಲ್ಲ ಅಂಜಂಗಿಲ್ಲ. ನಮ್ಮ ಅತ್ತಿ ನಮ್ಮ ಮಾವನ್ನ ಎಲ್ಲರನ್ನೂ ಕೊಂದದ್ದು ನಾನು. <laughs> ಆದ್ರೆ ನನ್ನ ಗಂಡ ಮಕ್ಕದಿನಿಗೆ ಏನು ಗೊತ್ತಾತು? ಏನೂ ಗೊತ್ತಾಗಿಲ್ಲ. ಅಲ್ಲ, ಅದೇನು ನನ್ನ ಮಾತು ಹೇಳಿದ್ರೆ ಕುಂದ್ರಂದ್ರೆ ಕುಂದಿರ್ತತಿ, ನಿಂದ್ರಂದ್ರೆ ನಿಂದಿರ್ತತಿ, ಇಷ್ಟ, ಬೇರೆ ಏನೂ ಇಲ್ಲ. ಎಲ್ಲ ನಾವು ಯೋಚನೆ ಮಾಡಿ ಮಾಡಬೇಕು, ಎಲ್ಲ ನಮ್ಮ ಹಿಡಿತದೊಳಗೆ ಇಟ್ಕೋಬೇಕು. ಗಂಡನ ನಾವು ಆಡಿಸ್ದಂಗೆ ಆಡ್ಕೋಬೇಕು. ಇನ್ನೇನು, ನಿಮ್ಮ ಅತ್ತಿ ಹೋದ್ಲು, ಇನ್ನು ಉಳಿದಿರೋದು ನಿಮ್ಮ ಮಾವ ಒಬ್ಬ. ಅದಾತಂದ್ರೆ ಮುಗೀತು. ಆಮೇಲೆ
ಅಲ್ವೇ, ಹಂಗ್ಯಾಕೆ ಬಾಯ್ ಬಾಯ್ ಬಿಡಾತಿ? ಮುಂದಿಂದ ಹೇಳು. ಆಮೇಲೇನು ನನ್ನ ಗಂಡನ ನಾ ಹೇಳ್ದಂಗೆ ಕೇಳ್ಕೊಂಡು ಮಾಡ್ಕೊಂಡು ಇಟ್ಕೊಂಡ್ಬಿಡೋದು. ಅಮ್ಮ, ಯಾಕಪ್ಪ ಅಷ್ಟು ಜೋರಾಗಿ ಹೊಡೆದೆ? ಅಯ್ಯೋ ಕುತ್ತಿಗೆ ಕುತ್ತಿಗೆ ಬಿಡಪ್ಪ, ಕುತ್ತಿಗೆ ಬಿಡಪ್ಪ.
ನಿನ್ನಂಥ ಚಂಡಾಳಿ ಮಗಳು ಇರೋದಕ್ಕಿಂತ ಕತ್ತಿ ಚಿಕ್ಕಿ ಸಾಯಿಸೋದ್ ಮೇಲು. ಅಲ್ಲಕನೆ, ಬಂಗಾರ ಅಂತ ನಿಮ್ಮ ಅತ್ತೆನ ನೀನು ಸಾಯಿಸ್ಬಿಟ್ಟಿನೇ ನಾಲಾಯಕ್.
ರೀ ಬಿಡ್ರಿ ಬಿಡ್ರಿ, ಅಯ್ಯೋ ಬೀಳ್ತೇನೆ. ಅಯ್ಯೋ ಜಾಡಿಸ್ವತ್ ಬಿಟ್ರವ್ವ ಕಾಲು. ಅಯ್ಯೋ ಅಯ್ಯೋ ದೇವ್ರೇ.
ಅಪ್ಪ ನಿನ್ ಕಾಲು ಹಿಡ್ಕೋತೀನಿ, ಅವನ್ ಬಿಟ್ಬಿಡಪ್ಪ. ಅಪ್ಪ ಅವನ್ ಬಿಟ್ಬಿಡಪ್ಪ.
ಯಾವ ಊರ್ನು ಬಿಡಲ್ಲ, ಯಾವ ಮಗಳನ್ನೂ ಬಿಡಲ್ಲ, ನಿಮ್ಮನ್ನಿಬ್ಬರನ್ನ ಒದ್ದು ಜೈಲಿಗೆ ಹಾಕ್ತೇನೆ.
ಕುತ್ತಿಗೆ ಬಿಡ್ರಿ ಬಿಡ್ರಿ.
ಅಪ್ಪ ಬಿಟ್ಬಿಡಪ್ಪ. ಅಪ್ಪ ನನ್ನ ಮಕ್ಕಳ ಮೇಲೆ ಆನೆ ಬಿಟ್ಬಿಡಪ್ಪ. ಅಯ್ಯೋ ಕೂದ್ಲ ಬಿಡಪ್ಪ, ಬಿಡಪ್ಪ ಕೂದ್ಲನ. ಅಪ್ಪ ತಪ್ಪಾಯ್ತು ಬಿಡಪ್ಪ. ಅವ್ವ ಎದ್ದೇಳವ್ವ ಎದ್ದೇಳವ್ವ, ಯಾರು ನೋಡ್ಕಿತ್ತಪ್ಪ ಎಲ್ಲ ಎದ್ದೇಳವ್ವ. ನನ್ನ ಗಂಡಗದ ಗೊತ್ತಾದ್ರೆ ನನ್ನ ಜೀವನನ ಹಾಳಾಕತ್ತೆ, ಎದ್ದೇಳವ್ವ.
ಹೇಳಕ್ಕ.
ನಾಲ್ಕು ಬೋಸಡಿನ ತಂದು ಹಾಂ ಕಟ್ಕೊಂಡಿರೋ ಗಂಡಗೆ ಮೋಸ ಮಾಡಿ ನಮ್ಮಪ್ಪ ಅವನು ಕೊಂದು ಇಲ್ಲಿ ನಿನ್ನ ಮಗಳ ಬಾಳೆನೂ ಹಾಳು ಮಾಡೋದಲ್ದೆ ಅವ್ರ ಅತ್ತಿಗೂ ಕೊಂದು ಹಾಂ ಈಗ ಅವ್ರ ಮಾವಂಗ ಇದನ್ನ ಮಾಡಕತ್ತಾರನ ಅಂದ್ರೆ ನಿಮ್ದು ಲೆಕ್ಕೇನು? ಗಂಡಟ್ಟ ಇರಬೇಕು, ಗಂಡನ ಹಿಂದಿರೋ ಅಪ್ಪ ಅವ್ವ ಹಾಂ ಯಾರು ಬೇಡ ನಿಮ್ಗೆ. ನಿಮ್ಮಂಥವ್ರನ್ನ ಕಟ್ಕೊಂಡು ಸಾಯೋದಾಗೈತೆ ಬಾಳೆ. ಇನ್ನು ಮುಂದೆ ನೋಡೋ ರಂಡೆ ನೀನು ನಮ್ಮ ಮನೆ ಕಾಲಿಡ್ದಂಗೆ ನೀ ನಿನ್ನ ಬಂದೆ ಅಂದ್ರೆ ಚಪ್ ಚಪ್ಪಲ್ಲೇ ಹೊಡಿತಾನೆ ನೀನು, ಹುಷಾರು. ಇನ್ನು ನೀನು ಮಗಳಲ್ಲ, ನೀನು ಹೆಂಡ್ತಲ್ಲ, ಎಲ್ಲರ ಹಾಳು ಬಾವಿ ನೋಡ್ಕೊ, ನಮ್ಮ ಮನೆ ನೀ ಕಾಲಿಡ್ದಂಗೆ.
ಅಯ್ಯೋ ಯವ್ವ, ನನ್ನ ಬಾಳೆನೇ ಹಾಳಾಯ್ತಲ್ಲೋ, ಏನು ಮಾಡಲಿ? ವಯಸ್ಸಿಗೆ ಬಂದ ಮಗಳು ಅದಾಳ ಮನ್ಯಾಗ, ಇನ್ನು ಹೆಂಗೆ ಆಕಿ ಜೀವನ ನೋಡಲಿ? ನಾನು ಮನೆ ಬಿಟ್ಟು ಹೋದ್ರೆ ನನ್ನ ಮಗಳಿಗೆ ಕಳಂಕ ಬರ್ತೈತಿ. ಅಲ್ಲ, ಅಲ್ಲೆಲ್ಲ ನನ್ನ ಜೀವನ ಹಾಳಾತಲ್ಲಪ್ಪ. ಇಲ್ಲಿಕ್ಕೆ ಬಾಳೆ ಸುದ್ದಿ ಮಾಡಕ್ಕೆ ಹೋಗಿ ನನ್ನ ಜೀವನ ಹಾಳು ಮಾಡ್ಕೊಂಡಲ್ಲೋ. ನಿನಗೇನಾಗಿತ್ತ ಹೋಗೋದು ಬಂದಿತ್ತು, ಹಿಂತಿರುಗಿ ಒಂದಿಟ್ಟು ನೋಡಿದ್ರೆ ನಮ್ಮ ಬಾಳೆನ ಬಚ್ಚ ಹಾಕಿತ್ತಲ್ಲ. ಎತ್ತರ ನೋಡ್ಕೊಂತ ಎತ್ತರ ಮಾತಾಡಿಬಿಟ್ಟಲ್ಲ ನೀನು. ಈಗ ಹತ್ರ ಏನಾಗೋದೈತಿ? ನನ್ನ ಬಾಳೆ ಹಾಳಾತು. ಎಲ್ಲೋಗ್ಲೋ ಯಪ್ಪ ನಾನು, ಎಲ್ಲೋಗ್ಲು? ಇನ್ನೇನಾದ್ರ ಮನೆಗೆ ಹೋದ್ರೆ ಕೊಂದ ಬಿಡ್ತಾನ.
ಸಂಗೀತಾ, ಸಂಗೀತಾ.
ಅಯ್ಯವ್ವ ಕಣ್ಣೀರು ಒರೆಸ್ಕೊ, ನನ್ನ ಗಂಡ ಕರಿಯತ್ತಾನ, ಕಣ್ಣೀರು ಒರೆಸ್ಕೊ ಬೇ, ಕಣ್ಣೀರು ಒರೆಸ್ಕೊ.
ಏ ಸಂಗೀತಾ, ಅಲ್ಲೇನು ಕುಂತಿ? ಎಲ್ಲರಿಗೂ ಊಟಕ್ಕೆ ಹಚ್ಬೇಕಲ್ಲ.
ಹಾ ರೀ ಬನ್ರಿ. ಅವಾಗ ಒಂದು ಸ್ವಲ್ಪ ಕಾಲ ಇಲ್ಲಿ ಹೊಳ್ಳಿತಂತ್ರಿ ನಡೆಯುವಾಗ, ಅದನ್ನ ನೋಡ್ಕೊಂತ ಕುಂತೀನಿ.
ಅದಿರಲಿ, ಯಾಕೆ ನಿಮ್ಮಪ್ಪ ಬಡ ಬಡ ಚಪ್ಪಲ್ ಹಾಕೊಂಡ ಬಿರಿ ಬಿರಿ ಹೋಗಿಬಿಟ್ರೆ? ಮಾವ ಮಾವ ಅಂತ ಕರೆಯತ್ತೀನಿ, ಒಂಚೂರು ಓನೂ ಇಲ್ಲ ಏನೂ ಇಲ್ಲ, ಹಂಗೆ ಹೋಗಿಬಿಟ್ರಲ್ಲ, ಯಾಕೆ ಎಲ್ಲಿ ಹೋದ್ರರು?
ಏನ್ರಿ ಹಳೆ ಅಂದ್ರೆ ಹೋದ್ರ?
ಹ್ಞೂ ರೀ ಅತ್ತಿ, ಮಾವ ಮಾವ ಅಂತ ಕರೆಯತ್ತೀನಿ, ಬಾಗಲ್ದಾಗ ಕುಂತೀನಿ, ಒಂಚೂರು ಮಾತಾಡಲಿಲ್ಲ ಏನಿಲ್ಲ, ಬಂತಡಿಪ್ಪ ಅಂತೇಳಿ ಹೋಗೇ ಬಿಟ್ರು. ಎಲ್ಲಿ ಹೋದ್ರು?
ಅದು ಹೊಲದಾಗ ಇದನ್ನ ಮೆಣಸಿನ ತರು ಹಚ್ಚಿದ್ವು ಅಲ್ರಿ, ಅದೆಲ್ಲ ಯಾರೋ ಎಮ್ಮೆ ಬಿಟ್ಟು ಹೊಲದಾಗ ಕುರಿಗಳನ್ನೆಲ್ಲ ಬಿಟ್ಟು ಇದನ್ನ ಮಾಡಿಬಿಟ್ಟಾರಂತ. ಅದಕ್ಕೆ ಅವ್ರಿಗೆ ಯಾರೋ ಫೋನ್ ಹಚ್ಚೋಣ ಟೆನ್ಷನ್ ಆಯ್ತು. ನಾನು ಅದ ಟೆನ್ಷನ್ ಮಾಡ್ಕೊಂಡು ಬರೋವಾಗ ಎಡಿ ಬಿದ್ದುಬಿಟ್ಟಿದ್ದ ಕಾಲಿಗೆ ಪೆಟ್ಟಾಗೈತಿ.
ಹೌದಾ, ಸರಿ. ಏ ಸಂಗೀತಾ ನಡಿ, ಉಣ್ಣಕ್ಕೆ ನಡಿ ಎಲ್ಲರಿಗೂ ಅಲ್ಲಿ.
ಹಾಂ ಹಾಂ ರೀ ಬನ್ನಿ.
ಮತ್ತು ನೀಲ ಊರಿಗೆ ಹೊಂಟಾಳ, ಆಕಿಗೆ ಏನೇನು ನೋಡು, ಏನು ಒಯ್ತಾಳೆ ಏನು ಮಾಡ್ತಾಳೆ ಇಲ್ಲ, ಇನ್ನು ನೀಲಾನ್ ಕರೆಯೋದು ಕಳ್ಸೋದು ಎಲ್ಲ ನನ್ನ ಜವಾಬ್ದಾರಿ. ಆಕಿನ ಬಂದಾಗ ಚಲೋ ತುಂಬಿ ನೋಡ್ಕೋಬೇಕಾಗಿದ್ದು ನಿನ್ನ ಜವಾಬ್ದಾರಿ.
ಹ್ಞೂ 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 ರೀ, ಹ್ಞೂ ಆಯ್ತು ರೀ.
ಯಾಕೋ ತೊದ್ಲಾತಿಯಲ್ಲ, ಇದೇನಿದು ನಿನ್ನ ಕಪಾಳೆಲ್ಲ ಊದ್ಕೊಂಡೈತಲ್ಲ, ಯಾಕೆ ಏನಾತ? ಹಿಂಗೇನಿದು ಸೀರೆ ಎಲ್ಲ ಮಣ್ಣಾಗೈತಿ ಅಲ್ಲ?
ಅತ್ತಿದು ಸೀರೆಲ್ಲ ಮಣ್ಣಾಗೈತಲ್ಲ, ಮಣ್ಣಾಗ ಬಿದ್ದು ಒಳ್ಳಾಡ್ದಂಗೆ ಆಗೈತಿ.
ಇಲ್ರಿ ಹೇಳಂದ್ರೆ ಅದು ಎಡವಿಲ್ಲ, ಎಡವಿದ ಕೂಡ ಏನೊಂದು ಚೂರು ಬಿದ್ನಿ, ಅದು ನನ್ನ ಎತ್ತಕ್ಕೆ ಬಂದು ಹಾಕಿದ್ದು ಸೀರೆ ರಾಡಿಗೈತ್ರಿ.
ಹಂಗೇನು ಅನ್ಸತ್ತಿಲ್ಲ ಬಿಡ್ರಿ ನಂಗೆ, ಹೊಡೆದಂಗೆ ಅನ್ಸತ್ತದ, ಕೂದಲೆಲ್ಲ ಉಡ್ರಾಗ್ಯಾವ. ಏನಪ್ಪ ಏನು ಬಾಯಿನಲ್ಲೇ ಕುಂತು ಮಾತು ಹೇಳ್ಬೇಡ.
ಹಾಂ ರೀ, ಬನ್ನಿ ನಡೀರಿ. ಅವ್ವ ಮಕ ಗಿಕ ತಕ್ಕೊಂಡು ಸೀರೆ ಬೇರೆ ಹಾಕೋಬಿ, ಇಲ್ಲಾಂದ್ರೆ ಇಲ್ಲ ಸೀರೆ ಜಾಡಿಸ್ಕೊಂಡ್ಬಿಡಿದನ. ಮತ್ತೆ ಈಗ ಯಾಕೆ ಚಕ್ಕ ಮಾಡಿದೆ, ಹರ್ಯಾಗ ಮಾಡಿದ್ದೆ ಅಂತಾರ. ನೋಡುವ, ಸೀರೆ ಎಲ್ಲ ಬಡ ಬಡ ಜಾಡಿಸ್ಕೊಂಡ್ಬಿಡು, ನಾನು ಜಾಡಿಸ್ಕೊತೇನೆ.
ಆಯ್ತು ಅವ್ವ, ಇನ್ನು ನಾನೇ ಬರ ಏನೋ ಆಯ್ತು, ನಾ ಇಲ್ಲೇ ಒಂದು ಥೋಡೆ ದಿನ ಇರ್ತೇನೆ.
ಆಯ್ತು ಬೇ, ಇಲ್ಲೇ ಇರು. ಅಯ್ಯೋ ಮುಂದೇನು ಮಾಡ್ಲಪ್ಪ, ಇತ್ತ ಅವ್ವನೂ ಇಲ್ಲೇ ಉಳಿಯತ್ತಾಳ. ಅಪ್ಪಗೂ ಎಲ್ಲ ವಿಷಯ ಗೊತ್ತಾತು. ಅಪ್ಪ ಮನೆಗೆ ಬರಬೇಡಂತ ಹೋಗ್ಬಿಟ್ಟ, ನನ್ನ ನಮ್ಮ ಮನೆಗೆ ಕಾಲಿಡ್ಬೇಡಂದ. ಏನಪ್ಪ ಮಾಡ್ಲಿ ನಾ? ನಾನು ಮಾಡಿದ್ದು ಏನಾದ್ರೂ ತಪ್ಪಿತ್ತ? ಇಲ್ಲ ಇಲ್ಲ, ನನ್ನ ಜೀವನಕ್ಕೆ ನಾ ಸರಿಯಾಗೇ ಮಾಡ್ಕೊಂಡೇನಿ.
ಅಲ್ಲನ ಇಲ್ಲಿ ಯಾಕೆ ಕರ್ಕೊಂಬಂದಿ ನನ್ನ ಕೆರಿ ಅಂತೇಳಿ? ಮೊದಲು ತಂಡಿ ಸಾಕಟ್ಟಿಗ, ಅದು ಇಂಥ ತಂಪೆಳೆದಾಗ ಇಲ್ಲಿ ಕರ್ಕೊಂಬಂದಿಪ್ಪ ನೀ. ಏನು ಮಾಡೋದೀಗ ನೋಡಪ್ಪ, ನನ್ನ ಮನೆಗೆ ಕರ್ಕೊಂಡು ನಡೀನಿ, ನನಗದು ಇಲ್ಲಿ ಕುಂದ್ರಾಕದು ಆಗೋಲ್ಲ. ನೋಡಿ ಎಷ್ಟು ಥಂಡಿ ಐತೆ ಯವ್ವ, ಇಂಥ ಚಳಿಯಾಗ ಈ ಕೆರೆ ಕಡೆ ಕರ್ಕೊಂಬಂದು ನಾನು ಏನು ಹೇಳಕ್ಕೆ ಬಂದೇನ ಇಲ್ಲಿ?
ಯವ್ವ ತಂಗಿ, ಮಾತಾಡೋದು ಮಾತಾಡ್ತೈತಿ ನೆಟ್ಟಗೆ ಮಾತಾಡ. ಅದಕ್ಕೆ ಅನ್ನೋದು ನಿನಗೆ ಹಳ್ಳಿಗ ಮಾರಿ ಅಂತೇಳಿ ಒಂಚೂರು ಬುದ್ಧಿಲ್ಲ ಕಾಲಿಲ್ಲ ನಿನಗೆ. ಏನು ಮಾತಾಡ್ತೀವೋ ಅದು ಅದು ನಿಂಗೆ ಏನು ಹೇಳ್ಬೇಕಂದ್ರೆ ರತ್ನ, ನೀ ಸಿಟ್ಟು ಮಾಡ್ಕೋಬಾರ್ದು, ನೀ ಸಿಟ್ಟು ಮಾಡ್ಕೋಬಾರ್ದು ಅಂದ್ರೆ ಹೇಳ್ತಾನೆ.
ಅದೇನು ಹೇಳಪ್ಪ, ಸಿಟ್ಟು ಮಾಡ್ಕೋಬಾರ್ದು ಅನ್ನೋದೇನ ಏನಂತ ಹೇಳು.
ಅದು ಅದು ನಿನ್ನ ಗಂಡ ಆದಿ ಅದಾನಲ್ಲ, ನಿನ್ನ ನಿನ್ನ ಮನೆ ನೋಡಿ ಹೋಗಿದ್ದಲ್ಲ ಹುಡುಗ, ಹಾಂ ಅವ ನಿನ್ನ ನಿನ್ನ ಭೇಟಿಯಾಗಕ್ಕೆ ಬರ್ದಾನ ಇಲ್ಲಿ.
ಹ್ಞೂ ಬಪ್ಪರ ಮಗನ, ಅದ ಅನ್ಕೊಂಡಿನ ಏನೋ ಐತೆ ಪ್ಲ್ಯಾನ್ ಇವಂದ, ಇವ ಯಾವಾಗ ನಾನು ಕರ್ಕೊಂಬರ್ಬೇಕು ಹಾಂ ಅಂತ ಅನ್ಕೊನಿ. ಯಾಕ ಬೇಕಾಗಿ ಅವನ ಚಪ್ಪಲಿ ಹೊಡ್ತಾ? ಅಲ್ಲ, ಮದುವೆ ಆಗುತ್ತನ ನಾ ಯಾವನು ನೋಡುದಿಲ್ಲ, ಯಾವಕಿನೂ ನೋಡುದಿಲ್ಲ. ನಾ ಹೇಳಿದನಲ್ಲ, ನನಗೆ ಮೊದಲ ಗಂಡಸ್ರಕಂದ್ರೆ ಆಗುದಿಲ್ಲ. ಅವ್ವ ಏನೋ ಆಣಿ ಹಾಕ್ಯಾಳಂತ ಕೇಸ್ ನಾ ಬಂದನಿಲ್ಲಿ. ನೀನು ಜಾಸ್ತಿ ನನಗೆ ಇದನ್ನ ಮಾಡಕ್ಕೆ ಹೋಗ್ಬೇಡ, ನಾ ಅಂತೂ ನಿಂದ್ರದಿಲ್ಲಪ್ಪ ಇಲ್ಲಿ. ಜಾಸ್ತಿ ನಿಂದ್ರಾಕದ ಕಪಾಳ ಗೆಡ್ಡಿಗೆ ಬರ್ಸ್ತ ನೋಡಿ.
ಏನು ಮಾತಾಡ್ತೀಯವ್ವ ನೀನು? ನಿನ್ನ ಮಾತಾಡ್ಸೋದ ಅಲ್ಲ ನಾ.
ನೋಡಪ್ಪ, ಹೆಂಗೆ ತಣ್ಣಗೆ ಕರ್ಕೊಂಬಂದು ಹಂಗೆ ತಣ್ಣಗೆ ಕರ್ಕೊಂಡು ನಾನು ಮನೆ ಬಿಡ. ಇಲ್ಲಂದು ಅವಾಗ ಹೇಳ್ತಾನ, ಮದುವೆ ಆಗದೆ ಹೆಂಗಸರು ಹಿಂಗೆ ರೋಡ್ನ್ಯಾಗ ನಿಂತ್ಕೊಂಡು ಒಂದು ಗಂಡಸನ ಜೊತೆ ಮಾತಾಡ್ರೆ ಹೋಗು ಬರೋ ಮಂದಿ ಅಂತ ತಿಳ್ಕೊತಾರ. ಇದಕ್ಕೇನ ಏನು ಹೋಗೋದು ಬಂದೈತೆ ಏನು ಬರೋದು ಬಂದೈತೋ ಹಿಂಗೆ ಮಾಡತ್ತದಲ್ಲ ಅಂತ ಅಂತಾರೆ. ನನಗೆ ಮಾತ್ರ ಆಗೋದಿಲ್ವ.
ಅಯ್ಯೋ ರತ್ನ, ಅವ ಬಂದ ಬಾ ನೋಡು, ನಾ ಒಂದು ವಿಷಯ ಹೇಳತ್ತೇನೆ, ನೀನು ಅವನ ಜೊತೆ ಮಾತಾಡಿರ ನಾನು ನನ್ನ ಹುಡುಗಿ ಜೊತೆ ಮಾತಾಡ್ಬೋದು. ಅದಕ್ಕೆ ನೀ ಏನಾರ ಅವನ ಜೊತೆ ಮಾತಾಡಲಿಲ್ಲ ಅಂದ್ರೆ ನನ್ನ ಮೇಲೆ ಆನಿ. ಅಯ್ಯವ್ವ ಅವ ಬಂದ, ನೀ ಅವನ ಜೊತೆ ಏನಾರ ಮಾತಾಡಲಿಲ್ಲ ಅಂದ್ರೆ ನನ್ನ ಮೇಲೆ ಆನಾಗೈತಿ ನೋಡ. ನೀ ಅವನ ಜೊತೆ ಮಾತಾಡ್ರೆ ನಾಳೆ ಅವ ನನಗೆ ನನ್ನ ಹುಡುಗಿ ಜೊತೆ ಮಾತಾಡೋಕೆ ಅವಕಾಶ ಮಾಡಿಕೊಡ್ತಾನೆ. ನೀ ಇದನ್ನ ಏನಾರ ಮಾತಾಡಲಿಲ್ಲ ಅಂದ್ರೆ ಅವ ನನಗೆ ಅವಕಾಶ ಕೊಡಲ್ಲ ನೋಡು. ನೀ ಅವನ ಜೊತೆ ನಕ್ಕೊಂತ ಚೆಂದ ಮಾತಾಡ, ಇಲ್ಲಂದ್ರೆ ನನ್ನ ಮೇಲೆ ಆನೆ.
ಏ ಅಣ್ಣ ಅಣ್ಣ, ಅಯ್ಯೋ ದೇವ್ರೇ, ಏನು ಮಾಡಿದೀವ ಇವು ನನಗೆ ಇಕ್ಕಟ್ನಾಗ ಸಿಗಿಸಿದ. ಇವ ಈಕಿ ಹುಡುಗಿ ಜೊತೆ ಮಾತಾಡ್ಬೇಕಂದ್ರೆ ನಾ ಇವನ್ ಜೊತೆ ಮಾತಾಡ್ಬೇಕಂತ. ನಾ ಮದುವೆ ಆಗುತ್ತಾನ ಯಾರ ಜೋಡಿನೂ ಮಾತಾಡಲ್ಲ.
ಹ್ಞೂ ನನ್ನ ಬುಲ್ಬುಲ್ ಇಲ್ಲೇ ಅದಳಲ್ಲ. ಹಾಯ್ ರೀ ರತ್ನ ಅವರೇ.
ಹ್ಞೂ
ಯಾಕ್ರಿ ಹ್ಞೂ ಅನ್ನತ್ತೀರ? ಎಷ್ಟು ಚಂದ ಐತಲ್ಲ ವೆದರು.
ವದರ ವದರ ಅಂದ್ರೆ?
ವೆದರ್ ಅಂದರೆ ಕ್ಲೈಮೇಟ್ ರೀ.
ವದರ ಕಾಲ್ಮರಿ ಏನ್ರಿ ಇವೆಲ್ಲ? ಹಾಂ,
ಏನಂತಾರೆವ ಇದು ಕನ್ನಡದೊಳಗೆ? ಹಾಂ ಅಲ್ಲ ರೀ, ಈ ತಂಪು ಇಳಿದಾಗ ಸುಂದರವಾದ ವಾತಾವರಣ ಅನ್ನಿ.
ವಾತಾವರಣ ಹಿಂಗೆ ಹೇಳು ಮತ್ತೆ. ಅದೇನದ ವದರ ಕಾಲ್ಮರಿ ಇವೆಲ್ಲ ಯಾಕ?
ಯಾಕ್ರಿ? ಅಲ್ಲ, ಕೈ ಮುಟ್ಟಿದ್ರೆ ಬೆಚ್ಚಿ ಬೀಳ್ತಾ ಇದ್ದೀರಾ?
ಲೋ ಮಗನ, ನಮ್ಮನ್ನ ಸುಮ್ಮಿರಂದಾನಂತ ಸುಮ್ಮದನ, ಇಲ್ಲ ಅಂದ್ರೆ ಮಕ ಕೆತ್ತೋಗಂಗೆ ಹೊಡಿತೀನಿ.
ಅಲ್ಲ ರೀ ರತ್ನ ಅವರೇ, ಮಾತಾಡ್ತಾ ಇಲ್ಲ, ಈ ಕಡೆ ಹೊಳ್ರಿ.
ಕೈ ತೆಗಿರಿ.
ಅಲ್ಲ, ನಾಳೆ ನಾನು ನೀನು ಮದುವೆ ಆಗೋರು, ಈ ರೀತಿ ಕೈ ತೆಗೀರಿ ಅಂತ ಇದ್ದೀರಲ್ಲ, ನಿಮ್ಮನ್ನು ಮುಟ್ಬೇಕು ಅಂತ ಎಷ್ಟು ಆಸೆ ಆಗತ್ತಿತ್ತು ಗೊತ್ತಾ? ಎಲ್ಲರೂ ಪರ್ಮಿಷನ್ ಕೊಟ್ಟಿದ್ದಾರೆ, ನೀವೇನು ರೀ ಇಷ್ಟೊಂದು ಅಂಜ್ತಾ ಇದ್ದೀರಾ?
ಕೈ ತೆಗೆದು ಮಾತಾಡಿ ಅಂದೆ.
ಆಯ್ತು ಬಿಡಿಪ್ಪ, ನಿಮ್ಗೆ ಸಿಟ್ಟು ಬರುತ್ತೆ ಅಂದರೆ ನಾನು ಕೈ ಇಡಲ್ಲ. ಅಲ್ರಿ, ನಾನು ಎಷ್ಟೊಂದು ಇಷ್ಟಪಟ್ಟಿದ್ದೆ ನಿಮ್ಮನ್ನು, ನೀವು ನನ್ನ ನೋಡಿದ್ರೆ ದೂರನೇ ತಳ್ತೀರಾ ಯಾಕೆ?
ಯಾಕಂದ್ರೆ ನನ್ನ ಇಷ್ಟನೇ ಇಲ್ಲ ಅದಕ್ಕೆ.
ಹಾಂ, ಏನು ಅಂದ್ರಿ ರತ್ನ ಅವರೇ?
ಏನಿಲ್ಲ ರೀ, ನಾನು ಮದುವೆ ಆಗೋವರೆಗೂ ಇಷ್ಟೇ ದೂರನೇ ಇರ್ತೀನಿ. ನನಗೆ ಹಂಗೆ ಗಂಡಸರು ಮುಟ್ಟಿ ಮಾತಾಡುವ ಅಭ್ಯಾಸ ಇಲ್ಲ.
ಒಳ್ಳೆ ಅಭ್ಯಾಸನ ಬಿಡಿ, ಚಲೋ ಆಯಿತು. ಸರಿ, ಎಲ್ಲಾದರೂ ಹೋಗೋಣವಾ? ಚಾಗಿ ಕುಡಿದು ಬರೋಣ?
ಯಾಕ ಮನ್ಯಾಗದು ಚಾ ಕುಡ್ದಿಲ್ಲ?
ಇಲ್ರಿ, ಸ್ಪೆಷಲಾಗಿ ನಾನು ನೀವು ಹೋಗಿ ಸುತ್ತಾಡಿಕೊಂಡು ಅಲ್ಲಿ ಟೀ ಕುಡಿದು, ಕೆಫೆಲ್ಲಿ ಹೋಗಿ ನಿಮ್ಗೆ ಕೋಲ್ಡ್ ಕಾಫಿ ಬೇಕಾ?
ಕೋಡ ಎಮ್ಮೆ ಅಂತೆಲ್ಲ ಇರ್ತಾವಪ್ಪ, ಇಲ್ಲೆಲ್ಲಿರ್ತಾವ ಕೋಡ?
ಅಯ್ಯೋ ದೇವ್ರೆ, ತಂಪಾದ ಕಾಫಿ ಅಂದೆ.
ಯಪ್ಪ, ಹುಚ್ಚಿಗೆ ಹಿಡ್ದತ್ತಾರ ನಿನಗೆ? ತಂಪಾದ ಕಾಫಿ ಕುಡಿಯಾಕ ತಂಪತ್ತಿ ಚಂಡ ಹತ್ತಿ ಗುಡು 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 ಅಂತ ನಡುತ್ತಾ ಇದೀವಿ. ತಂಪಾದ ಕಾಫಿ ಅಂತ ಬ್ಯಾಡ ನಮಗೆ. ತಂಪಾದ ಕಾಫಿನೂ ಬೇಡ, ಏನು ಬೇಡ. ನಮ್ಮ ಹೊತ್ಕೊಂಡು ನಂಗೆ ಬೆಚ್ಚಗೆ ಚಾ ಮಾಡ್ಕೊಡ್ತಾಳು, ಮತ್ತಿನ್ ಚಾ ಕುಡಿತೇವೆ, ಬಜ್ಜಿ ಚಾ ಅಲ್ಲ. ನನಗೆ ಹೊರಗೆ ತಿಂದು ಕುಡಿದು ಅಭ್ಯಾಸ ಇಲ್ಲ.
ಏನಕ್ಕೆ ಎಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು ಒಂಥರ ಒರಟಾಗಿ ಮಾತಾಡ್ತಾಳೆ. ನಾಳೆ ಮದುವೆ ಆದಮೇಲೆ ಹಿಂಗೆ ಮಾಡಿದ್ರೆ ಹೆಂಗಪ್ಪ ಜೀವನ ಮಾಡಲಿ?
ನಾನು ಮಾತಾಡೋ ರೀತಿಗೆ ಅವ್ನು ನಾನೇ ಬೇಡ ಅಂತ ಬಿಟ್ಬಿಡ್ಬೇಕು.
ಇಲ್ಲಿಲ್ಲ, ಈಕಿನ ಬದಲಾಯಿಸೋದ ನನ್ನ ಕೆಲಸ. ಇಂಥ ಹುಡುಗಿನ ಮದುವೆ ಆಗಿ ಆಕಿನ ಬದಲಾಯಿಸಿ ಆಕೆ ಜೊತೆ ಜೀವನ ಮಾಡೋದಿರ್ತದಲ್ಲ, ಆಹಾ, ಆ ಜೀವನಕ್ಕೊಂದು ಸಲ ಮಾಡಿಬೇಕು, ಅಷ್ಟು ಚೆನ್ನಾಗಿರುತ್ತೆ. ನಾನು ಎಲ್ಲ ಗೊತ್ತಿರೋ ಹುಡುಗಿನ ಮದುವೆ ಆಗಿಬಿಟ್ರೆ ನಾಳೆ ಲೈಫ್ ಅಷ್ಟೊಂದು ಥ್ರಿಲ್ಲಾಗಿರಲ್ಲ. ಗೊತ್ತಿಲ್ಲದ ಹುಡುಗಿ ಜೊತೆ ಜೀವನ ಮಾಡೋದಂತಿರಲ್ಲ, ಬಹಳ ಖುಷಿ ಇರುತ್ತೆ. ರತ್ನ, ಸರಿ ಆತು ಬಾ, ಇಲ್ಲೇ ಸುತ್ತಾಡ್ಕೊಂಡು ಮಾತಾಡೋಣ.
<laughs> ಇಲ್ಲೇ ಚಂದಾಗಿ ನೀರು ಹರಿಯಾಕತ್ತಾವ, ಇಲ್ಲೇ ಏನು ಮಾತಾಡ್ಬೇಕಲ್ಲ, ಇಲ್ಲೇ ಹುಲ್ನ್ಯಾಗ ಕುಂತ ಮಾತಾಡೋಣ. ಸುತ್ತಾಡ್ಕೊಂಡು ಮಾತಾಡ್ರೆ ನಾನು ಕಾಲು ಬ್ಯಾನ್ ಅಕ್ಕವ್.
ಆಯ್ತು ಬಾ, ಇಲ್ಲೇ ಕುಂತು ಮಾತಾಡೋಣ.
ಅದಾಗ ಮಾತಾಡಿದ್ರೆ ಏನೈತಿ, ಅಂತಂದ್ರೆ ಏನೈತಿ?